ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಲೆ ಇಲ್ಲಿ ಬರ್ತಾ ಇದೆ ನೋಡಿ, ಟರ್ನ್ ಮಾಡ್ತೀನಿ. ಇಲ್ಲಿಂದ ಇದು ಈ ಕಡೆ ಮೇಲ್ಗಡೆ ಹೋಗೋದು. ಇದು ನೋಡಿ, ಮೇಲ್ಗಡೆ ಇರ್ತಕ್ಕಂಥ ಕೋಟೆಯಲ್ಲಿ ಒಬ್ಬ ಕಣ್ಣು ತಿರುಗ್ತದೆ ಇಲ್ಲಿ ಮ್ಯಾಲಿಂದ ಇಳಿಲಕ್ಕ ಹತ್ಲಕ್ಕ. ನಮಗಾಗಲ್ಲ ಅನ್ಸುತ್ತೆ, ಭಯ ಆಗ್ತದೆ. ಬರ್ರಿ. ಅಯ್ಯೋ ಸರಿ, ಇಲ್ಲಿ ಗವಿ ಇದ್ದಂಗದ. ಇಲ್ಲಿ ನೋಡಿ, ಇಂಥ ಗವಿಯಲ್ಲಿ ಹೋಗ್ತಕ್ಕಂಥದ್ದು ಭಯ ಆಗ್ತಾ ಇದೆ. ಹುಡುಗಿಯರು ಹೋಗ್ತಾ ಇದ್ದಾರೆ ಅಂದರೆ ಎಲ್ಲ ಮಕ್ಕಳು ಅದಾವ. ಹಾಂ, ಹೌದು, ಇಂಥ ಗವಿಯಲ್ಲಿರ್ತಕ್ಕಂಥದ್ದು. ನೋಡ್ರಿ, ಹತ್ತನಪ್ಪ ಆಗಲ್ಲ ಅಂದ್ರೆ ಬಂದು ಕೂಡಿ ಕಡೆ, ಆ ಕಡೆ ಹೋಗ್ಬೇಡ, ಮುಂದೆ ಹೋಗ್ಬೇಡ. ಇಲ್ಲಿ ಹಾಂ ಹಾಂ, ಇದು ಹಿಡ್ಕೊ ಮೊಬೈಲ್. ಹಾಂ, ಇಷ್ಟು ನೋಡಿ, ಇದರಲ್ಲಿ ಒಬ್ಬನೇ ಮನುಷ್ಯ ಹೋಗ್ಬೋದು. ನೋಡಿ, ಹಾಂ, ಇಲ್ಲಿದೆ ನೋಡ್ರಿ, ಇದು ಮೇಲ್ಗಡೆ ಇದೆ, ಬದಾಮಿಯ ತುತ್ತ ತುದಿಯಲ್ಲಿದೆ ನೋಡಿ. ಅಬ್ಬಾ, ಬದಾಮಿಯ ತುತ್ತ ತುದಿಯಲ್ಲಿದೆ. ಈಗ ನೋಡ್ರಿ, ಇಲ್ಲಿಂದ ನೋಡ್ಬೋದು ಎಲ್ಲ ಬದಾಮಿ. ಆ ಕಡೆ ಇನ್ನೂ ಇದೆ, ಅಲ್ಲೆಲ್ಲ ಅದ ನೋಡ್ರಿ. ಬಂಧುಗಳೀಗ ಇಲ್ಲೆಲ್ಲ ಹುಡುಗಿಯರ ಸಮೇತ ಭಯ ಪಡದೆ ಬರ್ತಾ ಇದ್ದಾರೆ ಮ್ಯಾಲೆ ನೋಡ್ರಿ. ಯಾ, ಅಲ್ಲಿ ದೇವಸ್ಥಾನದ ಇಲ್ಲಿಗ ಅಲ್ಲಿ ಮ್ಯಾಲೊಂದು ದರ್ಗಾ ಇದೆ, ಮ್ಯಾಲೊಂದು ದರ್ಗಾ, ಒಂದು ದೇವಸ್ಥಾನ ಅದ. ಇಲ್ಲಿ ಹುಡುಗಿಯರು ನೋಡಿ ದಂಡಿಗೆ ಹೋಗಿ ಹೆಂಗೆ ನಿಂತಾರೆ ಇವರು, ಭಯನೇ ಇಲ್ಲ ಅವರಿಗೆ. ಅಯ್ಯೋ, ಮೇಲ್ಗಡೆ ಕೂತ್ಕೊಳ್ತಾ ಇದ್ದಾರೆ. ಅಲ್ಲಿ ದೇವಸ್ಥಾನ, ಅಲ್ಲೇ ಶೂಟಿಂಗ್ ಆಗಿರೋದು, ಮತ್ತು ಇಲ್ಲಿ ಶೂಟಿಂಗ್ ಆಗಿದೆ ಇಲ್ಲಿ ಕಡೆ ಎಲ್ಲ. ಇವ್ರು ನೋಡ್ರಿ, ಯುವಕರೆಲ್ಲ ಹೋಗ್ಬೋದು. ಈ ಕಡೆ ನೋಡ್ರಿ, ಇಡೀ ಬದಾಮಿ ನೋಡ್ಬೋದು ಈಗ. ಹಾಂ ಹಾಂ, ಕಂಪೌಂಡ್ ಎಲ್ಲ ಮಾಡಿದ್ದಾರೆ ನೋಡಿ ಇಲ್ಲಿ ಮೇಲ್ಗಡೆ, ಯಾರೂ ಹತ್ತಬಾರ್ದು ಅಂತ ಕಲ್ಲಿಂದನೇ ಕೆತ್ತಿರೋದು ಇದು. ಕಂಪೌಂಡ್ ಮಾಡಿದ್ದಾರೆ ಜನಕ್ಕೆ. ಇಲ್ಲಿ ಯಾವುದೇ ಸಿಮೆಂಟ್ ಇಲ್ಲ, ಕಲ್ಲುಗಳಲ್ಲ, ಇದು ಒಂದೇ ಕಲ್ಲಿಂದನೇ ಕಟ್ಟಿರ್ತಕ್ಕಂಥದ್ದು ಕಂಪೌಂಡ್ ಇದು. ಮೇಲ್ಗಡೆ ಇಲ್ಲಿ ನೋಡ್ಬೋದು. ಯಾ, ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇದೆಲ್ಲ ನೋಡ್ರಿ, ಮ್ಯಾಲಿರ್ತಕ್ಕಂಥ ದೇವಸ್ಥಾನ ಅದು ಹ್ಯಾಗೆ ಕಟ್ಟಿದಾರೋ ಅಷ್ಟು ಅಂತರವಾಗಿದೆ ನೋಡ್ರಿ. ಈಗ ಇದೆಲ್ಲ ಕಟ್ಟಿದ್ದು ನೋಡ್ರಿ. ಈಗ ಈ ಕಲ್ಲಿನಲ್ಲೇ ಆನೆ ಸೊಂಡೆಗಳು ಕಟ್ಟಿದ್ದಾರೆ ನೋಡಿದ್ರೆ, ಆನೆಗಳೆಲ್ಲ. ಈ ಮೇಲ್ಗಡೆ ಇರ್ತಕ್ಕಂಥದ್ದು ತುತ್ತ ತುದಿಯಲ್ಲಿರ್ತಕ್ಕಂಥದ್ದು ಕಲ್ಲಿನಲ್ಲಿ ಕಟ್ಟಿರ್ತಕ್ಕಂಥ ಆನೆ ರೂಪಗಳು. ಆನೆ ರೂಪ ಸೊಂಡಿಲುಗಳಗ ನೋಡೋಕ್ಕೆ ಒಂದು ತುಂಬ ಸರಿ ಚೆನ್ನಾಗಿದೆ ಅಂತ ಅನಿಸ್ಬೋದು ನಮಗೆ. ನೋಡ್ಲಿಕ್ಕೆ ಚಂದದ ನೋಡ್ರಿ. ನಮ್ಮ ಇದ್ರೊಳಗೆ ಈ ಕಲ್ಲಿನೊಳಗೆ ಒಂದೇ ಕಲ್ಲಿನಲ್ಲಿ ಇರ್ತಕ್ಕಂಥ ಇವೆಲ್ಲ ಸೊಂಡಿಗಳೆಲ್ಲ, ಮತ್ತು ಬೇರೆ ಬೇರೆ ಕಲ್ಲುಗಳೆಲ್ಲ. ಇದು ನೋಡ್ರಿ, ಇದು ನೋಡ್ರಿ, ಇದು ಏನಂತ ಹೇಳ್ಬೋದು ಸ್ವಲ್ಪ ಯೋಚನೆ ಮಾಡಿರಿ. ಈಗ ಈ ರೀತಿ ಯಾವ ಕಟ್ಟಡಗಳಿರ್ತಾವಂತ ಹೇಳಿ. ಇದು ಆಲ್ಮೋಸ್ಟ್ ಆಲ್ ತಾವು ನೋಡಿದ್ರೆ ಇದು ಗೊತ್ತಾಗ್ತದೆ ಇದು ಯಾವ ಕಟ್ಟಡ ಅಂತ. ಎಲ್ಲ ಬುದ್ಧ ಧರ್ಮ, ಬುದ್ಧನ ದೇವಸ್ಥಾನಗಳಿಗೆಲ್ಲ, ಬುದ್ಧ ಮಂದಿರಗಳಿಗೆಲ್ಲ ಈ ರೀತಿ ಇರ್ತದೆ. ಈಗ ಆನೆ ಈಗ ಈ ಕಡೆನೂ ಇದೆ ನೋಡ್ರಿ. ಈಗ ಈ ಕಡೆ ಎಲ್ಲ ಬುದ್ಧನ ಮೂರ್ತಿ ಆಗ ಕಾಣಿಸ್ತದ ಈ ರೀತಿ. ಅಂದರೆ ಇದು ಇಲ್ಲಿನೂ ಬುದ್ಧನ ಆಳ್ವಿಕೆ ಇತ್ತ ಚಾಲುಕ್ಯರಿಗಿಂತ ಮುಂಚೆ ಅಥವಾ ಚಾಲುಕ್ಯರ ಕಾಲದೊಳಗೆ ಅಂತನೂ ಸಂಶಯ ಬರ್ತದೆ. ಹಾಂ, ಇರ್ಬೋದು. ಇದು ನೋಡ್ರಿ, ಇದಕ್ಕೆ ಇದೆ ನೋಡ್ರಿ ಇಲ್ಲಿ ಬುದ್ಧನಾಗ ಸೀದಾ ಇಲ್ಲಿಂದನೇ ತೋರಿಸ್ತೀನಿ ನೋಡ್ರಿ. ಆಗ ಇದು ಬುದ್ಧನ ದೇವಸ್ಥಾನ ಕಂಡ ಕಾಣಿಸ್ತಾ ಇಲ್ಲ. ಬುದ್ಧ ಮಂದಿರಗಳಿಗೆಲ್ಲ ಇದೇ ರೀತಿ ಇರ್ತದೆ. ಆಗ ಹೌದಾ, ಕಾಣ್ಬೋದಾ ನೀವು? ಇರಬಹುದೇನೋ ಆ ಟೈಮ್ನಲ್ಲಿ. ಅಷ್ಟು ಇತಿಹಾಸ, ನಾವು ಇತಿಹಾಸ ತಜ್ಞರಲ್ಲ. ನೋಡ್ರಿ, ಇಲ್ಲೆಲ್ಲ ಕೋಟೆ.
ಇಲ್ಲಿಂದ ನೋಡ್ಬೋದು. ಈಗ ಇಲ್ಲಿ ನೋಡ್ಬೋದು ನೋಡ್ರಿ, ಇಲ್ಲಿ ನೋಡ್ರಿ ಇದೆಲ್ಲ. ಈಗ ಇದು ಇಲ್ಲಿಂದ ಈ ಕಡೆ ನೋಡಿದ್ರೆ ಭಯ ಆಗುತ್ತೆ, ಭಯ ಆಗುತ್ತಲ್ಲ. ಈಗ ಶೋ, ಇಲ್ಲಿ ಒಳಗಡೆ ಬರೋದು ಕಷ್ಟ. ಅಬ್ಬ ಶೋ, ಇದು ನೋಡ್ರಿ ಇಲ್ಲಿ. ಮತ್ತು ಒಳಗಡೆಯಿಂದ ಬಂದು ಈ ಕಡೆ ನೋಡಿದ್ರೆ ನೋಡ್ರಿ, ಈಗ ಇಲ್ಲೆಲ್ಲ ನೋಡಿದ್ರೆ ಇಡೀ ಬದಾಮಿ ಕಾಣಿಸ್ತದೆ ನೋಡ್ರಿ. ಇಲ್ಲಿ ಇಡೀ ಬದಾಮಿನೇ ನೋಡ್ಬೋದು. ಈಗ ಕಾಣಿಸ್ತಲ್ಲ. ಅಪ್ಪ ಕೋಟೆ. ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ಅವ್ವ ಅಬ್ಬ ಅಬ್ಬ ಅಬ್ಬ. ನೋಡ್ರಿ, ಎಲ್ಲ ನೋಡ್ಬೋದು. ಹಾಂ ಹಾಂ, ಅದು ಬನಶಂಕರಿ ದೇವಸ್ಥಾನ ಅದು.
ಹುಬ್ಳಿಗೆ ಹೋಗ್ತಾರೆ, ಹಿಂಗೆ ಹೋಗ್ಬೇಕು. ಆ ಫ್ಯಾಕ್ಟ್ರಿ ಅದ ಅದ್ರ ಮುಂದೆ ರೋಡ್ ಅದ, ಹೈವೇ ರೋಡ್. ಅಲ್ಲಿ ಮುಂದೆ ಸರ್ಕಲ್ ಅದ, ಇಲ್ಲಿ ಸರ್ಕಲ್ ಅದ, ಒಂದು ಇದು ಸರ್ಕಲ್ ಅದ, ತುರ್ಕಿ ಸರ್ಕಲ್ ಅದ. ಅಲ್ಲಿಂದ ಸ್ಟ್ರೇಟ್.
ಅದ ಇಲ್ಲೆಲ್ಲ ನೋಡ್ಬೋದು ನೋಡ್ರಿ. ನೋಡ್ರಿ.
ಅಂಬೇಡ್ಕರ್ ಸ್ಟ್ಯಾಚು ಅದಲ್ಲ, ಮುಂದೆ ಬರ್ತಲ್ಲ, ಅಲ್ಲ ಸರ್ಕಲ್ ಅದಲ್ಲ, ಹಾ ಇದು ಹಿಂಗೆ ಸ್ಟ್ರೇಟ್ ಹೋಗ್ಬಿಡು.
ನೋಡ್ರಿ, ಹೋಗೋಣ.
ಹಾ, ಹುಬ್ಳಿಗೆ.
ಅದು ಅಲ್ಲಿ ಆ ಕೋಟೆ ಎದುರುಗಡೆ ಇರ್ತಕ್ಕಂಥದ್ದು ಅದು.
ಮುಂದೆ ಅಲ್ಲಿ ಕುಳಗೇರಿ ಅಂತ ಬರ್ತದೆ, ಅಲ್ಲಿಂದ ಹಿಂಗೆ ಹೋಗೋದು.
ಮತ್ತು ಕುಳಗೇರಿಗೆ ಹೋಗಿ ಹೋಗ್ಬೇಕಾ?
ಹಾ.
ಮತ್ತೆ ವಾಪಸ್ ಹೋದಂಗೆ ಆಗ್ತದ.
ಎಲ್ಲಿಗೆ ವಾಪಸ್?
ಎಲ್ಲ
ಅದೇ ಮೇನ್ ರೋಡ್ ಹುಬ್ಳಿಗೆ ಹೋಗ್ಬೇಕಾದ್ರೆ.
ಹಾಂ ಹಾಂ.
ಈ ಕಡೆ ಇವೆ, ಈ ಕಡೆ ಅದಾವ ರೋಡ್ ಸರಿ ಇದಾವ.
ಹಾಂ ಹಾಂ.
ಫಸ್ಟ್ ಕ್ಲಾಸ್ ರೋಡ್ ಅದ, ಹೈವೇ ರೋಡ್ ಅದ.
ಹಾಂ, ಅದು ಅಲ್ಲಿ ನೋಡ್ರಿ.
ಇಲ್ಲಿ ಒಂದು 20 ಕಿಲೋಮೀಟರ್ ಅದ ಹುಬ್ಳಿ. ಆ ಕಡೆ ಹೈವೇ ರೋಡ್ ಹುಬ್ಳಿ.
ಅದು ಹುನಗುಂದ.
ಹಾ, ಹುನಗುಂದ.
ಆ ಕಡೆ ಲೆಫ್ಟಿಗೆ ಹೊಳದ್ರ ಸೌದತ್ತಿ ಆ ಕಡೆ ಹೋಗ್ತದಲ್ಲ.
ಸೌದತ್ತಿ ಆ ಕಡೆ ಬಂದು ಆ ಕಡೆ ಐತೆ.
ಹ್ಞೂ ಹ್ಞೂ, ಈ ಕಡೆ ಬರ್ರಿ ಸರ್.
ನೋಡು.
ಗವಿ ಒಳಗೆ ಹೋಗ್ಬೇಕು ನೋಡ್ರಿ.
ಮಾಡ್ತೀವಿ, ಅವ್ರಿಗೆ ಹ್ಯಾಂಗ್ ಕಟ್ಟಿರ್ಬೇಕು.
ಹಾಂ, ಇಂತಲ್ಲಿ ಒಬ್ಬ ಮನುಷ್ಯ ಬರ್ಲಕ್ಕಾಗಲ್ಲ.
ಅವ್ರು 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 ಹಿಡಿದ್ರೆ ನಾವೇ ತಿಳಿಬಾರ್ದು.
ಹಾಂ. ಯಪ್ಪ. ಅಂತ ಇದ್ರೊಳಗೆ ನೋಡ್ರಿ.
ಮತ್ತೆ ಯಾವ ರೀತಿ
ಅಬ್ಬಾ ಅಬ್ಬಾ.
ಇದು ಬೇಕಾಗಿತ್ತಲ್ಲ.
ಅಬ್ಬಾ.
ದಪ್ಪ ಇದ್ರೆ ಹಿಂಗ ನೋಡಿ.
ಹಾಂ, ದಪ್ಪ ಒಂದು ಸ್ವಲ್ಪ ದಪ್ಪ ಇದ್ದೀವಿ ಅಂದ್ರೆ ಹಿಂಗೆ, ಭಾಳ ದಪ್ಪ ಆದ್ರೆ ಹೆಂಗೆ?
ಭಾಳ ದಪ್ಪ ಅವ್ರು ಈ ಕಡೆ ಒಳಗೆ ಕಳಿಸಿ ಬಿಟ್ಟು ಬಿಡೋದು.
ಹಾಂ.
ಅಲ್ಲೇ ಇಲ್ಲಿರೋದು.
ಸರಿ, ಮೇಲ್ಗಡೆ ಇದೆ. ಸ್ವಲ್ಪ ಎಡವುದ್ರ ಪೂರ ಕೆಳಗೆ ಇದು. ಓ, ಬಾಡಿನೇ ಸಿಗಲ್ಲ ಅಷ್ಟು ಇದು ಅದ ನೋಡಿ. ಹೌದು, ಇಂಥ ಇದ್ರೊಳಗೆ ಹೋಗ್ಬೇಕು. ಹಾಂ, ವಾ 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 ಶೇ.
ಫಸ್ಟ್ ಕ್ಲಾಸ್ ವಾಕಿಂಗ್ ನೋಡಿ.
ಏ, ವಾಕಿಂಗ್ ಏನು, ಎಕ್ಸಸೈಸ್ ಪೂರ. ಇಲ್ಲಿ ನೋಡ್ರಿ, ಇದೆಲ್ಲ ಪೂರ ಗವಿ ಇದ್ದಂಗೆ.
ಒಂದು ಸಲ ಹಿಂಗೆ ಹತ್ತಿ ಇಳಿದ್ರೆ ದೊಡ್ಡ ವಾಕಿಂಗ್ ಅದು.
ಹಾಂ, ಅಬ್ಬಾ. ಹಾಂ, ಬಿಡೋಣ. ಓಕೆ, ಇಲ್ಲಿ ನೋಡ್ರಿ, ಎಲ್ಲ ಇದೆ. ಬದಾಮಿ
ಅಬ್ಬಾ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಕಾಯಿ ತೊಗೊಂಡು ಮೇಲಿರ್ತಕ್ಕಂಥ ದೇವಸ್ಥಾನಗಳಿಗೆ. ಪೂರಾ ಅಲ್ಲೇ ಹೋಗ್ತಾರಲ್ಲ ಮೇಲೆ ಅಲ್ಲೇ. ಶಾ. ನೋಡ್ರಿ, ಇಂಥ ಇಂಥ ಕೋಟೆ ನೋಡ್ಲಿಕ್ಕಾಗ್ತದೆ, ಇಂಥ ಇದು ಪ್ಲೇಸನ್ನು.
ಒಂದ್ ದಿನ ನೋಡ್ಬೋದು.
ಅಷ್ಟೇ ಅಷ್ಟೇ.
ಸೇರಿ.
ಹೇ.
ಒಂದಿನ ಎಲ್ಲ ಒಟ್ಟು ನೋಡ್ಬೇಕು.
ಎಲ್ಲ ನೋಡ್ಬೇಕಂದ್ರೆ ಒಂದು ದಿವ್ಸ ಪೂರ ಕಳಿಬೇಕು. ಸಾಕು ಬಿಡೋಣ. ಓಕೆ, ಬಂದ್ ಮಾಡ್ತಾ ಇದ್ದೇನೆ.